ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಬಂದು ಬಹಳ ಮುಖ್ಯವಾದ ವಿಡಿಯೋ, ದಯವಿಟ್ಟು ಇದನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. My11 ಅಥವಾ Dream 11 ಅನ್ನು ನೀವು ಆಡುತ್ತಿದ್ದರೆ ತಪ್ಪದೆ ಈ ವಿಡಿಯೋವನ್ನು ನೋಡಿ. ವೀಕ್ಷಕರೇ, IPL ಎಂದರೆ ನೆನಪಾಗುವುದು ಮೊದಲಿಗೆ ಬೆಟ್ಟಿಂಗ್ ಅನ್ನೋ ವಿಷಯ. ಎಲ್ಲರಿಗೂ ತಿಳಿದಿರುವಂತೆ IPLನಲ್ಲಿ ಬೆಟ್ಟಿಂಗ್ ನಡೆಯೋದು ಬಹುತೇಕ ಖಚಿತ. ಆದರೆ ಕೆಲವೊಂದು ಆ್ಯಪ್ಗಳು ಅಂದರೆ ಉದಾಹರಣೆಗೆ ತೆಗೆದುಕೊಳ್ಳುವುದಾದರೆ My11 ಮತ್ತು Dream 11ನಲ್ಲಿ ಕೇವಲ ನೀವು 59 ರುಗಳನ್ನು ಹಾಕಿದರೆ ಕೋಟಿ ಪಡೆಯಬಹುದು ಎಂಬ ಆಸೆಯನ್ನು ಹುಟ್ಟಿಸಲಾಗುತ್ತದೆ. ಆದರೆ ಇದರಲ್ಲಿಯೂ ಕೂಡ ಮೋಸ ನಡೆಯುತ್ತಿರುವುದು ಬಹುತೇಕವಾಗಿ ಖಚಿತವಾಗಿದೆ. ಉದಾಹರಣೆಗೆ ನಿನ್ನೆ ನಡೆದ ಮ್ಯಾಚ್ ಬಗ್ಗೆ ಹೇಳುವುದಾದರೆ CSK ಮತ್ತು ಪಂಜಾಬ್ ವಿರುದ್ಧ ನಡೆದ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ CSK ತಂಡ ಅಜಿಂಕ್ಯ ರಹಾನೆ ಮತ್ತು ಋತುರಾಜ್ ಗಾಯಕ್ವಾಡ್ ರವರು ಮೊದಲ ಇನ್ನಿಂಗ್ಸ್ನನ್ನು ಆರಂಭಿಸುತ್ತಾರೆ. ಅಜಿಂಕ್ಯ ರಹಾನೆಯನ್ನು ವಿಕೆಟ್ ಕಳೆದುಕೊಳ್ಳುತ್ತಾರೆ. ಅಜಿಂಕ್ಯ ರಹಾನೆ ವಿಕೆಟ್ ಅನ್ನು ಪಡೆದುಕೊಳ್ಳುವುದು ಹರ್ಪ್ರೀತ್ ಬ್ರಾ. ಇಲ್ಲಿಯೂ ಕೂಡ ನೀವು ನೋಡುವುದಾದರೆ ಅಜಿಂಕ್ಯ ರಹಾನೆ ವಿಕೆಟ್ ಅನ್ನು ಪಡೆದುಕೊಳ್ಳುವುದು ಹರ್ಪ್ರೀತ್ ಬ್ರಾ, ಆದರೆ ಅದರ ಕ್ಯಾಚ್ ಅನ್ನು ಪಡೆದುಕೊಳ್ಳುವುದು ರಿಲ್ಲಿ ರೆಸ್ಸೋ. ಅಜಿಂಕ್ಯ ರಹಾನೆ ಔಟಾದ ಬಳಿಕ ಬರುವುದು ಶಿವಂ ದೂಬೆ, ಅವರು ಕೂಡ LBW ಆಗುತ್ತಾರೆ, ಅದು ಹರ್ಪ್ರೀತ್ ಬ್ರಾ ಅವರ ಬೌಲಿಂಗ್ನಲ್ಲಿ. ಆ ನಂತರ ಬಂದ ರವೀಂದ್ರ ಜಡೇಜಾ ಅವರು ಕೇವಲ 2 ರನ್ ಗಳಿಸಿ ಔಟ್ ಆಗುತ್ತಾರೆ, ಅದು LBW, ಅದು ರಾಹುಲ್ ಚಹರ್ಗೆ ಔಟ್ ಆಗುತ್ತಾರೆ. ಆ ನಂತರ ಬಂದ ಸಮೀರ್ ರಿಜ್ವಿ 21 ರನ್ ಗಳಿಸಿ ಔಟ್ ಆಗುತ್ತಾರೆ. ಈ ಕ್ಯಾಚನ್ನು ಹರ್ಷಲ್ ಪಟೇಲ್ ಅವರು ಪಡೆದುಕೊಳ್ಳುತ್ತಾರೆ, ಅದು ರಬಾಡರವರ ಬೌಲಿಂಗ್ನಲ್ಲಿ. ಇಲ್ಲಿ ನೀವು ಬ್ಯಾಟಿಂಗ್ ಲೈನಪ್ ಅನ್ನು ವೀಕ್ಷಿಸಬಹುದು. ಅಜಿಂಕ್ಯ ರಹಾನೆ ಔಟಾದ ನಂತರ ಬರುವುದು ಶಿವಂ ದೂಬೆ. ಇದರಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ಆದರೆ ಶಿವಂ ದೂಬೆ ನಂತರ ಬಂದ ರವೀಂದ್ರ ಜಡೇಜಾ ಅವರು ಕೂಡ ಏನೂ ರನ್ ಗಳಿಸದೆ ಔಟ್ ಆಗುತ್ತಾರೆ. ರವೀಂದ್ರ ಜಡೇಜಾ ಔಟ್ ಆದಾಗ 70 ರನ್ಗಳಿಗೆ 3 ವಿಕೆಟ್ ಆಗಿತ್ತು. ಆಗ ಇನ್ನು ಕೇವಲ 9.5 ಓವರ್ಗಳಷ್ಟೇ ಆಗಿತ್ತು. ಈ ಹಂತದಲ್ಲಿ ಡ್ಯಾನಿಯಲ್ ಮಿಚೆಲ್ ನಂತರ ಬರಬೇಕಿದ್ದ ರವೀಂದ್ರ ಜಡೇಜಾ ಅವರು ಶಿವಂ ದೂಬೆ ಔಟಾದ ನಂತರ ಬಂದರು. ಆದರೆ ಇಲ್ಲಿ ರವೀಂದ್ರ ಜಡೇಜಾ ಔಟಾದ ಬಳಿಕವೂ ಡ್ಯಾನಿಯಲ್ ಮಿಚೆಲ್ ಬರುವುದಿಲ್ಲ. ಕಳೆದ ಪಂದ್ಯದಲ್ಲಿ ಅವರು ಅರ್ಧಶತಕ ಕೂಡ ಗಳಿಸಿದ್ದರು. ಆದರೂ ಸಹ ಡ್ಯಾನಿಯಲ್ ಮಿಚೆಲ್ ಅವರನ್ನು ಕಳುಹಿಸದೆ ಸಮೀರ್ ರಿಜ್ವಿ ಅವರನ್ನು ಬ್ಯಾಟಿಂಗ್ಗೆ ಕಳುಹಿಸುತ್ತಾರೆ. ಸಮೀರ್ ರಿಜ್ವಿ ಔಟಾದ ಬಳಿಕ ಬರುವುದು ಮೋಹಿನ್ ಆಲಿ. ಆನಂತರ ಋತುರಾಜ್ ಗಾಯಕ್ವಾಡ್ ಅವರು ಔಟ್ ಆಗುತ್ತಾರೆ. ಋತುರಾಜ್ ಗಾಯಕ್ವಾಡ್ ಅವರು ಔಟಾದ ಬಳಿಕ ಬರುವುದು ಮಹೇಂದ್ರ ಸಿಂಗ್ ಧೋನಿ. ಮೋಹಿನ್ ಆಲಿ ಔಟಾದ ಬಳಿಕ ಬರುವುದು ಡ್ಯಾನಿಯಲ್ ಮಿಚೆಲ್. ಇಲ್ಲಿ ಬ್ಯಾಟಿಂಗ್ ಲೈನಪ್ನಲ್ಲಿ ಎಷ್ಟು ಬದಲಾವಣೆ ಆಗಿದೆ ಎಂಬುದು ನೀವು ಇಲ್ಲಿ ನೋಡಬಹುದು.
ಇನ್ನು ಅಚ್ಚರಿ ಎಂಬಂತೆ 19ನೇ ಓವರ್ ನಡೆಯುತ್ತಿರುವಾಗ ಮಹೇಂದ್ರ ಸಿಂಗ್ ಧೋನಿ ಅವರು ಸಿಕ್ಸರ್ ಹೊಡೆಯಲು ಪ್ರಯತ್ನಿಸುತ್ತಾರೆ. ಆದರೆ ಆ ಯತ್ನ ವಿಫಲವಾಗುತ್ತದೆ. ಆಗ ಡ್ಯಾನಿಯಲ್ ಮಿಚೆಲ್ ಅವರು ಒಂದು ರನ್ ಕದಿಯಲು ಓಡುತ್ತಾರೆ. ಆದರೆ ಮಹೇಂದ್ರ ಸಿಂಗ್ ಧೋನಿ ಅವರು ಯಾವುದೇ ರನ್ನನ್ನು ಓಡುವುದಿಲ್ಲ. ಅಲ್ಲಿ ಓಡುವ ಅವಕಾಶವಿದ್ದರೂ ಕೂಡ ಮಹೇಂದ್ರ ಸಿಂಗ್ ಧೋನಿ ಅವರು ಯಾವುದೇ ರನ್ನನ್ನು ಪಡೆದುಕೊಳ್ಳುವುದಿಲ್ಲ. ಇಲ್ಲಿ ನಾವು ಪಕ್ಕಾ ತಿಳಿದುಕೊಳ್ಳಬೇಕಾದ ವಿಷಯವೇನೆಂದರೆ, ಇದೆಲ್ಲ ಪಕ್ಕಾ ಫಿಕ್ಸಿಂಗ್ ಮ್ಯಾಚ್ ಎನ್ನುವುದು ಇಲ್ಲಿ ತಿಳಿದುಬರುತ್ತದೆ. ಮ್ಯಾಚ್ ಫಿಕ್ಸಿಂಗ್ ಆದರೆ ಪರವಾಗಿಲ್ಲ, ಆದರೆ ಪ್ರತಿಯೊಬ್ಬ ಆಟಗಾರನೂ ಕೂಡ ಮ್ಯಾಚ್ ಫಿಕ್ಸಿಂಗ್ನಲ್ಲಿ ಪಾಲ್ಗೊಳ್ಳುತ್ತಾರೆ ಎಂಬುದು ಸ್ಪಷ್ಟವಾಗಿ ತಿಳಿದುಬರುತ್ತದೆ. My11circle ಅಥವಾ Dream 11 circle ಅನ್ನು ಉದಾಹರಣೆಗೆ ತೆಗೆದುಕೊಂಡರೆ, ಪಾಲ್ಗುರು ರಾಮಕೃಷ್ಣನ್ Dream 11ನಲ್ಲಿ ಆಡಿರುವುದು ಕೇವಲ 13 ಪಂದ್ಯಗಳಷ್ಟೇ. ಅವರಿಗೆ ಮೊದಲನೇ ಪ್ಲೇಸ್ ದೊರೆತಿದೆ. ಇಲ್ಲಿ ನೀವು ನೋಡಬೇಕಾದ ಅಂಶವೆಂದರೆ, ಅಜಿಂಕ್ಯ ರಹಾನೆ ಕ್ಯಾಚನ್ನು ಪಡೆದುಕೊಳ್ಳುವುದು ರಿಜಿಲೋ, ಬೌಲಿಂಗ್ ಮಾಡುವುದು ಹರ್ಪ್ರೀತ್ ಬ್ರಾ. ಆನಂತರ ಶಿವಂ ದುಬೆ ವಿಕೆಟ್ ಪಡೆದುಕೊಳ್ಳುವುದು LBW ಮಾಡಿ ಹರ್ಪ್ರೀತ್ ಬ್ರಾ. ಆನಂತರ ರವೀಂದ್ರ ಜಡೇಜಾ ಅವರನ್ನು ರಾಹುಲ್ ಚಹರ್ LBW ಮಾಡುತ್ತಾರೆ. ಸಮೀರ್ ರಿಜ್ವಿ ರಬಾಡಾ ಬೌಲಿಂಗ್ನಲ್ಲಿ ಹರ್ಷಲ್ ಪಟೇಲ್ ಕ್ಯಾಚನ್ನು ಪಡೆದುಕೊಳ್ಳುತ್ತಾರೆ. ಋತುರಾಜ್ ಗಾಯಕ್ವಾಡ್ರನ್ನು ಬೋಲ್ಡ್ ಅರ್ಷದೀಪ್ ಸಿಂಗ್ ಅವರು ಮಾಡುತ್ತಾರೆ. ಮೋಹಿನ್ ಅಲಿ ಬೋಲ್ಡ್ ಮಾಡುವುದು ರಾಹುಲ್ ಚಹರ್. ಇನ್ನು ಮಹೇಂದ್ರ ಸಿಂಗ್ ಧೋನಿ 14 ರನ್ ಗಳಿಸಿ ಔಟ್ ಆದರು. ಅದು ಕೂಡ ಬಾಲನ್ನು ಎಸೆದಿರುವುದು ಹರ್ಷಲ್ ಪಟೇಲ್ ರವರೇ. ಇನ್ನು ಡ್ಯಾನಿಯಲ್ ಮಿಚೆಲ್ ಕೇವಲ 1 ರನ್ 1 ಬಾಲನ್ನು ಮಾತ್ರ ಎದುರಿಸುತ್ತಾರೆ. ಇನ್ನು ಪಂಜಾಬ್ ಕಿಂಗ್ಸ್ ಬ್ಯಾಟಿಂಗ್ನಲ್ಲಿ ಪ್ರಭು ಸಿಮ್ರನ್ ಔಟ್ ಆಗುವುದು ರಿಚರ್ಡ್ ಬೌಲಿಂಗ್ನಲ್ಲಿ, ಅದು ಕ್ಯಾಚನ್ನು ಪಡೆದುಕೊಳ್ಳುವುದು ಋತುರಾಜ್ ಗಾಯಕ್ವಾಡ್. ಆ ನಂತರ ಜಾನಿ ಬ್ರಿಸ್ಟೋ ಔಟ್ ಆಗುವುದು ಶಿವಂ ದುಬೆ ಬೌಲಿಂಗ್ನಲ್ಲಿ, ಅದು ಕ್ಯಾಚನ್ನು ಪಡೆದುಕೊಳ್ಳುವುದು ಮಹೇಂದ್ರ ಸಿಂಗ್ ಧೋನಿ. ಆ ನಂತರ ರಿಲಿ ರಿಸೋ ಇವರು ಬೋಲ್ಡ್ ಆಗುವುದು ಶಾರ್ದುಲ್ ಠಾಕೂರ್ ಅವರಿಗೆ. ಇನ್ನು ಕೊನೆಯಲ್ಲಿ ಶಶಾಂಕ್ ಸಿಂಗ್ 25 ರನ್ ಗಳಿಸಿ ಔಟ್ ಆಗದೆ ಹಾಗೆ ಉಳಿಯುತ್ತಾರೆ. ಆ ನಂತರ ಸ್ಯಾಮ್ ಕರನ್ ಕೂಡ ಔಟ್ ಆಗದೆ ಹಾಗೆ ಉಳಿದುಕೊಳ್ಳುತ್ತಾರೆ. ಇಲ್ಲಿ ನಾವು ಗಮನಿಸಬೇಕಾದ ಅಂಶವೇನೆಂದರೆ, Jonny Bairstow, Ajinkya Rahane, R Rossouw, S Singh, Ruturaj Gaikwad, Moeen Ali, Sam Curran, R Gibson, R Chahar, A Singh, H Brar. ಈ ಎರಡೂ ತಂಡದಿಂದ 11 ಜನ ಆಟಗಾರರನ್ನು ಆಯ್ದುಕೊಳ್ಳಲಾಗುತ್ತದೆ. ಅದರಲ್ಲಿ ಈ 11 ಜನಗಳಷ್ಟೇ ಪಂದ್ಯವನ್ನು ಆಡುವುದು. ಇಲ್ಲಿ ಬಹುಮುಖ್ಯವಾಗಿ ತಿಳಿದುಕೊಳ್ಳಬೇಕಾದ ಅಂಶವೇನೆಂದರೆ, ಈ 11 ಆಟಗಾರರೊಂದಿಗೆ ಪಂದ್ಯ ನಡೆಯುವುದು. ಈ 11 ಆಟಗಾರರೇ ರನ್ ಗಳಿಸುವುದು, ಕ್ಯಾಚ್ ಹಿಡಿಯುವುದು, ರನ್ ಮಾಡುವುದು, ಬೋಲ್ಡ್ ಮಾಡುವುದು, LBW ಮಾಡುವುದು, ವಿಕೆಟ್ ಪಡೆದುಕೊಳ್ಳುವುದು, ರನ್ ಗಳಿಸುವುದು. ಇವರ ಹೊರತಾಗಿ ಬೇರೆ ಯಾರೂ ಕೂಡ ವಿಕೆಟ್ ಆಗಲಿ, ರನ್ ಗಳಿಸುವುದಾಗಲಿ, ಕ್ಯಾಚ್ ಪಡೆದುಕೊಳ್ಳುವುದಾಗಲಿ ಯಾವುದನ್ನು ಕೂಡ ಮಾಡುವುದಿಲ್ಲ.
ಇದನ್ನು ತಿಳಿಯದೆ ಸಾಮಾನ್ಯ ಜನರು ಏನೋ ಒಂದು ಆಸೆಯಿಂದ ಇದರಲ್ಲಿ ಹಣವನ್ನು ಹಾಕುತ್ತಾರೆ. Dream 11 ಅಥವಾ My11 ಸರ್ಕಲ್ನಲ್ಲಿ ಗೆಲ್ಲುವ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಕೋಟಿಯಿಂದ ಹಿಡಿದು ಲಕ್ಷದವರೆಗೂ ಅವರದೇ ಆದ ಟೀಮನ್ನು ಮಾಡಿಕೊಂಡಿರುತ್ತಾರೆ. ಅಂದರೆ Dream 11 ಅಥವಾ My11 circle ರವರೇ ಈ ಟೀಮನ್ನು ಮಾಡಿಕೊಂಡಿರುತ್ತಾರೆ. ಈ ಮೊತ್ತವೂ ಕೂಡ ಅವರಿಗೆ ದೊರೆಯುತ್ತದೆ. ಸಾವಿರ ಮೊತ್ತದ ಅಮೌಂಟ್ಗಳನ್ನು ಇನ್ನು ಮಿಕ್ಕವರಿಗೆ ಹಂಚಲಾಗುತ್ತದೆ. ಅಂದರೆ ಚಿಲ್ಲರೆ ಪಲ್ಲರೆ ಅಮೌಂಟ್ಗಳನ್ನು ಮಾತ್ರ ಸಾಮಾನ್ಯ ಜನರಿಗೆ ನೀಡಲಾಗುತ್ತದೆ. ಈ ಆ್ಯಪ್ಗಳಲ್ಲಿ ಮಾಡುವುದೇನೆಂದರೆ, ಕೋಟಿಯಿಂದ ಹಿಡಿದು ಲಕ್ಷದವರೆಗೂ ಬರುವ ಅಮೌಂಟನ್ನು ಅವರೇ ಒಂದು ಟೀಮನ್ನು ಮಾಡಿಕೊಂಡು ಅವರಿಗೆ ಬರುವಂತೆ ಅವರು ರಚಿಸಿಕೊಂಡಿರುತ್ತಾರೆ. ಇನ್ನು ಮಿಕ್ಕ 10,000, 20,000 ಈ ರೀತಿಯಾದ ಚಿಲ್ಲರೆ ಅಮೌಂಟ್ಗಳನ್ನು ಸಾಮಾನ್ಯ ಜನರಿಗೆ ನೀಡುತ್ತಾರೆ. ವೀಕ್ಷಕರೇ, ನೀವೇನಾದರೂ My11 ಅಥವಾ Dream 11 ಸರ್ಕಲ್ನಲ್ಲಿ ಆಟ ಆಡುತ್ತಿದ್ದರೆ ದಯವಿಟ್ಟು ಹೆಚ್ಚಿನ ಹಣ ಹೂಡಿಕೆ ಮಾಡಬೇಡಿ. ಇದು ನಮ್ಮ ಅನಿಸಿಕೆಯ ಪ್ರಕಾರ ನಾವು ಹೇಳುತ್ತಿರುವುದು. ಏಕೆಂದರೆ ಕೆಲವೊಬ್ಬರು ತಮ್ಮ ಅದೃಷ್ಟದ ಪರೀಕ್ಷೆಯನ್ನು ಮಾಡಿಕೊಳ್ಳಲು ಇದರಲ್ಲಿ ಹಣವನ್ನು ಹೂಡುತ್ತಾರೆ. ಆದರೆ ಒಂದು ತಂಡಕ್ಕಿಂತ ಹೆಚ್ಚು ತಂಡವನ್ನು ಇದರಲ್ಲಿ ಆಡಲು ಇಚ್ಛಿಸುತ್ತಾರೆ. ಈ ರೀತಿ ಮಾಡಿ ದಯವಿಟ್ಟು ಹಣವನ್ನು ಕಳೆದುಕೊಳ್ಳಬೇಡಿ. ವೀಕ್ಷಕರೇ, ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನು ಎಂಬುದನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ನೀವೇನಾದರೂ ಈ ರೀತಿಯಾದ My11 ಅಥವಾ Dream 11ನಲ್ಲಿ ಹಣ ಹೂಡಿಕೆ ಮಾಡಿ ಹೆಚ್ಚು ಹಣವನ್ನು ಪಡೆದಿದ್ದರೆ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ವೀಕ್ಷಕರೇ, ನಾವು ಕೊಟ್ಟ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.